Hi, hello, ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ತುಳಸಿ ವಿವಾಹ ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂಥ ವಿಶೇಷ ಹಬ್ಬ ತುಳಸಿ ವಿವಾಹ. ಈ ಹಬ್ಬ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ನಾವು ತುಳಸಿ ವಿವಾಹವನ್ನು ಮಾಡಬೇಕು, ಮಾಡಿದರೆ ಶ್ರೇಷ್ಠ ಆಗ್ತಂತ ಹೇಳ್ಕೊಡ್ತೀನಿ ಬನ್ನಿ. ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬ ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೆರಡನೇ ದಿನ ಅಂದರೆ ದ್ವಾದಶಿ ದಿನ ಆಚರಣೆ ಮಾಡಲಾಗುತ್ತದೆ. ತುಳಸಿ ದೇವಿಗೂ ಹಾಗೆ ವಿಷ್ಣುವಿಗೂ ವಿವಾಹ ಮಾಡ್ತಾರೆ. ತುಳಸಿ ವಿವಾಹ ಹಬ್ಬವನ್ನು ಸರಳವಾಗಿ ಹೇಗೆ ಮಾಡುವುದು, ಆಚರಣೆ ಮಾಡಲು ಬೇಕಾಗಿರುವ ವಸ್ತುಗಳು ಅಥವಾ ಸಾಮಗ್ರಿಗಳು ಯಾವುವು ಅಂತ ಹೇಳ್ಕೊಡ್ತೀನಿ ಬನ್ನಿ. ಹಾಗೆ ತುಳಸಿ ವಿವಾಹದಲ್ಲಿ ವಿಶೇಷ ಆರತಿ ಯಾವುದರಿಂದ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ಕೊಡ್ತೀನಿ ಬನ್ನಿ. ಈ ವಿಡಿಯೋದಲ್ಲಿ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತೀನಿ. ತುಳಸಿ ಹಬ್ಬ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ನವಂಬರ್ ಎರಡನೇ ತಾರೀಕು ರವಿವಾರದಂದು ಬಂದಿದೆ. ದ್ವಾದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗ್ತದೆ ಅಂತ ಹೇಳ್ತೀನಿ ಬನ್ನಿ. ದ್ವಾದಶಿ ತಿಥಿ ಆರಂಭವಾಗೋದು ನವಂಬರ್ ಎರಡನೇ ತಾರೀಕು ಬೆಳಗ್ಗೆ ಏಳುವರೆಯಿಂದ ನವಂಬರ್ ಮೂರನೇ ತಾರೀಕು ಬೆಳಗ್ಗೆ ಐದು ಏಳು ಗಂಟೆಗೆ ಅಂತ್ಯವಾಗ್ತದೆ. ಹಾಗಾಗಿ ನಾವು ನವಂಬರ್ ಎರಡನೇ ತಾರೀಕು ರವಿವಾರ ತುಳಸಿ ವಿವಾಹ ಪೂಜೆ ಮಾಡುವುದು ಒಳ್ಳೆಯದು. ನವಂಬರ್ ಎರಡನೇ ತಾರೀಕಿಗೆ ಆಚರಣೆ ಮಾಡಲಿಕ್ಕೆ ಆಗಲ್ಲ ಅನ್ನುವರು ಸೋಮವಾರ ಅಂದರೆ ನಸುಕಿನ ಜಾವ ಅಂದರೆ ನವಂಬರ್ ಮೂರನೇ ತಾರೀಕಿಗೂ ನಸುಕಿನ ಜಾವ ಯೋ ಐದು ಗಂಟೆ ನಸುಕಿನ ಜಾವ ಐದು ಗಂಟೆ ಏಳು ನಿಮಿಷದ ಒಳಗಡೆ ತುಳಸಿ ವಿವಾಹವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಇನ್ನು ನವಂಬರ್ ಎರಡನೇ ತಾರೀಕಿಗೆ ಪೂಜೆ ಮಾಡುವವರು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹವನ್ನು ಮಾಡಲಿಕ್ಕೆ ತುಂಬ ಸೂಕ್ತವಾದ ಸಮಯ ಇದೆ. ಹಾಗಾಗಿ ಸಂಜೆ ಐದು ಮೂವತ್ತಕ್ಕೆ ಅಂದರೆ ನವಂಬರ್ ಎರಡನೇ ತಾರೀಕಿಗೆ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಇಂದ ಏಳುವರೆ ಒಳಗಡೆ ತುಳಸಿ ವಿವಾಹ ಮಾಡಲು ಸೂಕ್ತವಾದ ಸಮಯ. ಇನ್ನು ರವಿವಾರ ಮಾಡ್ಲಿಕ್ಕೆ ಆಗದೇ ಇರುವವರು ಸೋಮವಾರ ಮಾಡ್ತೀನಂದ್ರೆ ಬೆಳಗಿನ ನಶ್ ಬೆಳಗಿನ ನಸುಕಿನ ಜಾವ ಮೂರುವರೆ ಗಂಟೆಯಿಂದ ಐದು ಗಂಟೆ ಏಳು ನಿಮಿಷದ ಒಳಗೆ ಮಾಡಬೇಕು ಪೂಜೆ. ಇದು ಒಳ್ಳೆಯ ಮುಹೂರ್ತ. ಹಾಗೆ ಆರತಿ ಯಾವುದರಿಂದ ಮಾಡ್ಬೇಕಂದ್ರೆ ಬೆಟ್ಟದ ನೆಲ್ಲಿಕಾಯಿಯಿಂದ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ಸಾಕ್ಷಾತ್ ವಿಷ್ಣು ದೇವರೇ ನೆಲೆಸಿರ್ತಾನೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿಂದ ಆರತಿ ಮಾಡೋದು ಅತ್ಯಂತ ಶ್ರೇಷ್ಠಕರವಾದದ್ದು. ನೀವು ಬೇಕಂದರೆ ಬೆಟ್ಟದ ನೆಲ್ಲಿಕಾಯಿಂದ ಏಳು ಬೆಟ್ಟದ ನೆಲ್ಲಿಕಾಯಿ ಕೂಡ ಆರತಿ ಮಾಡ್ಬೋದು, ಐದು ಕೂಡ ಮಾಡ್ಕೋಬೋದು, ಹನ್ನೊಂದು ಕೂಡ ಮಾಡ್ಕೋಬೋದು, ಇಪ್ಪತ್ತೊಂದು ಬೆಟ್ಟದ ನೆಲ್ಲಿಕಾಯಿಯಿಂದ ಆರತಿ ಕೂಡ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಮಾಡ್ಕೊಳ್ಳೋಂಗೆ ಅಷ್ಟು ಮಾಡ್ಕೊಳ್ಳಿ. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಗಿಡದ ಕೊಂಬು ಕೂಡ ತುಳಸಿ ಗಿಡದಲ್ಲಿ ನೆಡಬೇಕು. ತುಳಸಿ ವಿವಾಹ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಅರಿಶಿನ ಕೊಂಬು, ಅಡಿಕೆ, ವೀಳ್ಯದೆಲೆ, ಬಾದಾಮಿ, ಕೊಬ್ಬರಿ, ಉತ್ತತ್ತಿ ಅಥವಾ ಕಾರಿಕು. ನೀವು ಉಡಿಗೆ ತುಂಬೋ ಸಾಮಾನು ಪ್ಯಾಕೆಟ್ ಕೂಡ ಸಿಗುತ್ತೆ, ತಗೋಬೋದು. ಹಾಗೆ ಸೀರೆ, ಸೀರೆ ಆಗಲ್ಲಂದವ್ರು ಬ್ಲೌಸ್ ಕೂಡ ತಗೋಬೋದು. ಹಾಗೆ ಹಣ್ಣುಗಳು ನಾಲ್ಕೈದು ಥರ ಹಣ್ಣು, ಇಲ್ಲಾಂದರೆ ಎರಡು ಥರ ಕೂಡ ತಗೋಬೋದು. ಹಾಗೆ ಬಳೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ, ಅವಲಕ್ಕಿ, ಬೆಟ್ಟದ ನೆಲ್ಲಿಕಾಯಿ, ಹಾಲು, ತುಪ್ಪ, ಹೂಗಳು ಎಲ್ಲ. ಹಾಗೆ ಐದೆಳೆ ದಾರ ಬೇಕು. ಹಾಗೆ ವಿಷ್ಣುವಿನ ವಿಗ್ರಹ ಅಥವಾ ಫೋಟೋ ಕೂಡ ಬೇಕು. ಹತ್ತಿ ಹಾರ, ಹಾಗೆ ಬತ್ತಿ ಕೂಡ ಬೇಕು. ಹಾಗೆ ತುಳಸಿ ಮಾತೆಗೆ ಉಡಿ ತುಂಬಲು ಏನೇನು ಬೇಕಂದ್ರೆ ಅಕ್ಕಿ, ಬೆಲ್ಲ, ಬ್ಲೌಸು, ಬಳೆ, ಅರಿಶಿನ, ಕುಂಕುಮ, ಹೂವು ಇವೆಲ್ಲ ತುಳಸಿ ಮಾತೆಗೆ ಉಡಿ ತುಂಬಲು ಬೇಕು. ಐದೆಳೆ ಬಿಳಿ ದಾರ ಬೇಕು. ನಮ್ಮ ಮನೆಯಲ್ಲಿ ತುಳಸಿ ವಿವಾಹ ಹೇಗೆ ಮಾಡ್ತೀನಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.